ಇವತ್ತ ನುಗ್ಗಿಕಾಯಿ ಸಾಂಬಾರು ಮಾಡತ್ತೀನಿ ರೀ. ಸಣ್ಣ ಇವತ್ತ ಊರಿಗೆ ನಡ್ದಾಳ. ಇದಿಷ್ಟು ಟಮಾಟಿ, ಕೊತ್ತಂಬರಿ ಎಲ್ಲ ಬೆಳೆದ ಹೊಳ್ಕೊಂಡು ಇಟ್ಕೊಂಡಿನಿ. ನುಗ್ಗಿಕಾಯಿ ಅನ್ನಂತೂ ಒಂದು ಸ್ವಲ್ಪ ಕುದಿಸ್ಕೊಂಡು ತೆಕ್ಕೊಂಡಿದ್ರಿ, ಒಗರು ಹೊತ್ತು ಅಂತೇಳಿ ಕೇಸಿಂದ ಒಂದಿಷ್ಟು ಸ್ವಲ್ಪ ಒಂದು ಎರಡು ಉಗ್ಗಿ ಕುದಿಸ್ಕೊಂಡಿದ್ದ. ಶೇಂಗಾ ಅಂತ ಇದು ಶೇಂಗಾ ನೀರು ಹಾಕಿ ಅರ್ದಿದ್ರಿ ಇದಕ್ಕೆ. ಯಾಕಂದ್ರೆ ಸ್ವಲ್ಪ ಹಾಲು ಬಿಡುತ್ತೆ ಅಂತೇಳಿ ನೀರು ಹಾಕಿ ಅರ್ದು ಮಿಕ್ಸ್ ಮಾಡಿ ಈಗ ಒಂದು ಸ್ವಲ್ಪ ನುಗ್ಗಿಕಾಯಿ ಸಾರು ಅಂತ ಪಾಣಿ ಕೊಡ್ತೀನಿ ರೀ. ತಯಾರಾದಿ. ಸಣ್ಣ ಇವತ್ತ ಊರಿಗೆ ಹೊಂಟಾಳ್ರಿ. ಬಸ್ಸ 9ರ ಬಸ್ ಹೋಗ್ಯದ, ಭಾರತ್ ಬಸ್ಸಿಗೆ ಹೋತಾಳ.
ಏ ಕಾಲನ ಕೊಡೋತನ.
ಹೌದು.
ಏ ಬೂಟ ಕೊಪ್ಪ.
ಅಲ್ಲಿ ಬೋಟ್ ಯಾವಾಗ
ಹರ್ದ ಬಿಟ್ಟು ಏನೂ ಇಲ್ಲ.
ಏ ಡ್ಯಾನ್ಸ್ ಅದ ಈಗ, ಹೊಡೆಯಲ್ಲ ಹೋಗು.
ಕಾಲ್ ನೋಡು, ಬೂಟ್ ಕಾಲ ಹೆಂಗ.
ಏ ಕಾಲನಾಲಿ ಹೊಸವ ನೀನು.
ಏನು ಮಾಡಲ್ಲ ಅವು.
ಹೊಸವ ತೊಗೊಂಡು ಚುಕ್ಕಳ ಹಾಕೊಂಡು ಹೋದ.
ಎಲ್ಲಿ ಇರ್ತೀವಿ ಇದು ಮತ್ತೆ ಹಾಕೋಣ ಸಾಯಲ್ಲ. ಇಟ್ಟು ಹಾಕೋತ
ಸಾರೆ ಹಾಕೊಂಡೆ ಕುಂದಿರ್ತಿ.
ಹಾಕೊಂಡು ಮಾಡ್ತೀವಿ.
ಹಾಕೊಂಡೆ ಕುಂದಿರ್ತಿ ಏನ್ಲೇ?
ಹಾಂ, ಹಾಕೊಂಡು.
ಈಗ ಅಡಿ.
4 ದಿನ ಹಾಕು.
ಎಲ್ಲಿ ನೋಡಿಯಾ?
ಹತ್ತಿರ.
ಎಲ್ಲಿ ಅದ ಬಾ. 5 ರೂಪಾಯಿ, 5 ರೂಪಾಯಿದು ಬರೋ ನಿನ್ನ ಅವ್ನು ಭಯ ನಾನು. 5 ರೂಪಾಯಿ ಹಿಡಿಯೋ ನಿನ್ನ ಅವ್ನು ಇದೇ ದೊಡ್ಡದು. ಈಗ ನೋಡ್ರಿ ಈಗ. ಈಗ ಚಪ್ಪಲ್ ಇಲ್ಲೇ ಬಿಟ್ಟು ಹೋಗು, ಕಳಿತಾವೆ.
ಅಪ್ಪ ಫೋನ್ ಮಾಡಾಯ್ತು.
ಪೂನ ಮಾಡ್ತಾ ಬಾರೆ ಇಲ್ಲಿ. ಜಟ್ಟಿ ಪೂನ ಮಾಡಪ್ಪ ಇಲ್ಲಿ.
ಏ ಅಲ್ಲಿ ಯಾವ ಚಪ್ಪಲ್ ತರ್ಲ.
ಪೂನ ಮಾಡಪ್ಪ.
ಅಲ್ಲಿ
ಏ ಬಾರ ಯಾರಪ್ಪ ನೀ, ಅವ್ನು ಹೋರಿ ಬಾ.
ಅಲ್ಲಿ ಯಾವ ಚಪ್ಪಲ್ ತರ್ಲ ಬಿಡು, ತರ್ಲ.
ಯಾರ ಕೋಳಿ ಕೊಡಂಬ ಅವಕ್ಕ.
ಎಲ್ಲಿದ ತಗೋ ನಿನ್ ಬ್ಯಾಗ್ ಎಲ್ಲಿದ ಗಡು?
ಹಾಕ ನೋಡ.
ಹೇಳಿಲ್ಲ.
ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ರಿ? ನಾನು ಈಗ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಟೈಮ 9 ಆಗ್ಯದ. ಎಲ್ಲ ಕೆಲಸ ಅಂತೂ ಆಗ್ಯದ್ರಿ. ನಡೆದೀನಿ ಈಗ ಹೊಲಕ್ಕೆ. ಅವರು ಮುಂಜಾತ ಹೋಗಿದ್ರು ಹೊಲಕ್ಕೆ. ಸ್ವಲ್ಪ ಎತ್ಗಳಿಗೆ ನುಚ್ಚಿದ್ದಿಲ್ಲ, ನುಚ್ಚು ತೊಗೊಂಡು ಹೋಗಿರು. ಇವತ್ತಂತೂ ನಮ್ಮ ದೊಡ್ಡ ಸಣ್ಣವ್ರು ಬಂದಾರಿ. ರೊಟ್ಟಿ ಅಂತೂ ಹೊರೆ ಮಾಡತ್ತಾರ. ನೀನೊಬ್ಬರು ಬಂದಿರಲ್ರಿ ಅವ್ರು. ನೀನು ಸಣ್ಣಕ್ಕೆ ಸಣ್ಣ ಬಂದಿಡ್ರಿ. ನಿನ್ನೆ ಲಗ್ನ ಮಾಡಿ ಬಂದ್ಮೇಲೆ ನಿನ್ನೆ ಸಂಜೆ ಕಡೆ ಹೋದ್ರು ಅವರು. ಮಾನ್ ಲಗ್ನ ಮಾಡಿ ಬಂದ್ಮೇಲೆ ನೀನು ಹೋದರು. ಇವತ್ತು ಇವ್ರು ಬಂದಾರಿ. ಎರಡು ಹೋಲಿ ಚೆನ್ನ. ಏ ಬೇಡವಾ, ಬಿಸಿಲದ ರೀ. ಏನು ಒಂದೇ ಕಲಿಸು ಹೋಗು. ಅಯ್ಯೋ, ಹೆಂಗೆ ಹೊಡೆದಿ ಕಡ.
ಅಲ್ಲೇ ಇಟ್ಟು ಬಂದಿಲ್ಲ.
ಹಾಂ, ಇದ್ರ ಹೊಲ್ದಾಗಿತ್ತು ನೋಡು ಒಂದು. ಹತ್ತಿ ಹೊಲ್ದಾಗದ. ಹಾಂ, ಈಗ ಬಂದೇವ್ರಿ ಹೊಲಕ್ಕೆ. ಮತ್ತು ಟೈಮ 10:30 ಆಗ್ಯದ್ರಿ. ಇವತ್ತೇನು ಜಾಸ್ತಿ ಮನ್ಯಾಗ ಅಡುಗೆ ಅಂತೂ ಮಾಡಿಲ್ರಿ, ಸಣ್ಣನೇ ಮಾಡಿರ್ತೀವಲ್ಲ ರೊಟ್ಟಿ ಅದೆಲ್ಲ. ನಾನು ಇಷ್ಟು ಬಟ್ಟೆ ಒಗೆದು ಬಂದು ಒಂದು ಅರ್ಧ ಹಾದಿ ತನಕ ನಡ್ಕೋತ ಬಂದ್ರಿ. ಅಲ್ಲಿದು ಬಂದಿರೋರು ಗಾಡಿ ತೊಗೊಂಡು. ನಾ ಊಟ ಮಾಡಿಲ್ರಿ. ಅವ್ರು ಭೀ ಮುಂಜಾತ ದೌಡ್ ಬಂದಿರು, ಒಂದು ಸ್ವಲ್ಪ ಲೈಟ್ ದೌಡ್ ಇರ್ತಾವ ಅಂಥೇಳಿ. ಊಟ ಮಾಡ್ಬೇಕ್ರಿ, ನಾ ಹೋಗ್ಬೇಕು ಜೋಳ ಕೊಯ್ಲಿಕ್ಕೆ. ಜೋಳ ಅಂತೂ ಇವತ್ತೊಂದು ದಿನ ಆತು ರೀ. ಇವತ್ತು ಸಂತಕ್ಕೆ ಆಗಂಗಿಲ್ಲ. ಒಂದು ನಿನ್ನೆ ಒಂದು ಮೂರು ಮಂದಿ ಕೊಯ್ದಿದ್ದೆವು. ಒಂದು ಮುಂಬಿ ನೋಟು ನಿನ್ನೆ ಉಳಿತ್ರಿ. ಹಾಲು ಇಲ್ಲದಿಷ್ಟು ಅದಿಟ್ಟು ಜೋಳ ಕೊಯ್ದು, ಪೈಲೆ ಮೊದಲು ಕೊಯ್ದಿದಂತೂ ಸೂಡು ಕಟ್ಟಕ್ಕೆ ಬಂದದಲ್ರಿ. ಅದಿಷ್ಟು ಸೂಡು ಕಟ್ಟಬೇಕು. ಈಗ ಟೈಮ್ ಭೀ 5:30 ಆಗ್ಯದ್ರಿ. ಜೋಳ ಕೊಯ್ಯೋದಂತೂ ಪೂರಾ ಆಯಿತು. ಇದೊಂದು ಪಟ್ಟಿ ಪೂರಾನೇ ಆಯ್ತು ರೀ. ಒಂದು ಮತ್ತು ಒಂದು 2-3 ದಿನ, 3-4 ದಿನ ಕೊಯ್ದೇವ್ರಿ ಇದಕ್ಕೆ. ನಿನ್ನೊಬ್ಬರು ಕೂಲಿದವ್ರು ಬಂದಿರು. ಇವತ್ತು ಸ್ವಲ್ಪ ಉಳ್ದಿತ್ತು ರೀ. ಸ್ವಲ್ಪ ಉಳ್ದಿಸ್ಲಕ್ಕಾಗಿ ನಾನು ಒಂದು ದಿವ್ಸ ನೀರು ತೊಗೊಂಡಿರ್ತೀನಿ ಆ ಕಡೆ. ಸ್ವಲ್ಪ ಉಳ್ದದಂತ ಹೇಳಿ ಅವ್ರಿಗೆ ಕೊಯ್ಲಿಕ್ಕೆ.
ಇನ್ನು ಇದಕ್ಕೆ ಸೂಡು ಕಟ್ಬೇಕ್ರಿ. ಸೂಡು ಕಟ್ಟಿಲ್ಲ, ನಾಳೆಗೆ ಕಟ್ಟಬೇಕು. ಆದ್ರೆ ನಾಳೆಗೊಂದು ಕಾರ್ಯಕ್ರಮ ಅದ ರೀ, ಎಂಗೇಜ್ಮೆಂಟ್ ಅದ. ಅದಕ್ಕಾಗಿ ನಾಳೆಗೆ ಏನು ಬರೋದಾಯ್ತಂದ್ರೆ ಬಂದು ಕಟ್ಟಬೇಕು. ಮತ್ತು ಎಂಗೇಜ್ಮೆಂಟಿಗೆ ಹೋದೆವು ಅಂದ್ರೆ ಅಂತೂ ನಾಳೆಗೆ ಒಂದಿನ ಸುಟ್ಟಿನೇ ಆಗ್ತದೆ ರೀ. ಎದ್ರದ್ದು ಚೀಟಿ ಒಕ್ಕೊಂಡಿದ್ರು ಚೀಟಿ
ನೀರು ಮಾರಿ
ಕುರ್ಪಿ ತೊಗೊಂಡು ಅದೊಂದು ಬುತ್ತಿ ತೋತೇನೆ ಈ ಕಡೆ, ನಾ ತೋತೀನಿ.
ತೋ ನೀನೇ ಬರ್ತಿ ಬಾ.
ಆ ಜೇನು ಸಿಗ್ಸಿ ನೀರು ಆಗ್ಯಾವ ಮಾಡ್ಯಾವ.
ಎದಕ್ಕ?
ಜೇನು ಅದ್ರಾಗ ಇಟ್ಟೀನಿ.
ಆಗಿಲ್ಲ.
ಕೊಡ ಮಾಮ.
ಕೊಡ ಇಲ್ಲೇ ಬಾ.
ಈಗ ನಡೆದಿದ್ದೇವ್ರಿ ಮನೆಗೆ. ಕೊಯ್ಯೋದಂತೂ ಆಯ್ತಲ್ರಿ ಇಡ್ತಕ. ಮತ್ತು 5, 5:30 ತಕ ಆಯ್ತು ರೀ ಕೊಯ್ಯೋದು. ಈಗೇನು ಎಲ್ಲ ಪೂರಾ ಇದಿಷ್ಟೇ ಐತ್ರಿ ಜೋಳ ಇರೋದೇ ನಮ್ಮದು. ಸೂಡ್ ಕಟ್ಟೋದಿಟ್ಟು ಉಳ್ದದ್ರಿ. ಈಗ ಸೂಡ್ ಕಟ್ಟೋದೇ ಭಾಳ ಹೈರಾಣದ. ಯಾಕಂದ್ರೆ ಕೊಯ್ಯೋದಾದ್ರೇನು ಸೂಡ್ ಕಟ್ಟೋದೇನು ಅಟೇನು ಟೆನ್ಷನ್ ಇಲ್ರಿ. ಯಾಕಂದ್ರೆ ಸೂಡು ಬಡ ಬಡ ಆತಲ್ರಿ ಸೂಡ್ ಕಟ್ಟೋದಂತೂ, ಕೊಯ್ಯೋದು ಇಟ್ಟೆ ಹೈರಾಣ. ಜೋಳ ಭೀ ಒಂದು ಸ್ವಲ್ಪ ಬಿದ್ದಿತ್ತು ರೀ, ಭಾಳ ಜೀವಂತಿತ್ತು ಇದಿಟ್ಟು ಕೊಯ್ಯತಕ. ಇದಿಷ್ಟು ಎರಡು ಇತ್ತರ ಇತ್ತಲ್ರಿ, ಇದೇ ಭಾಳ ಜೀವಂತಿತ್ತು. ಅದಂತೂ ಎರಡೇ ದಿನದಾಗ ಖಾಲಿ ಆಯ್ತು ರೀ ಚಿಕಟ್ ಪಟ್ಟಿ ಅಂತೂ. ನಿನ್ನೆ ಒಂದು 3 ಮಂದಿ ನಿನ್ನೆ ಕೂಲಿದವ್ರು ಬಂದಿರಲ್ರಿ, ಹಾಗಾಗಿ ನಿನ್ನೆ ಆಗಿತ್ತು ಒಂದು ಮುಂಬಿನೊಟ್ಟು ಉಳ್ದಿತ್ತು. ಅದಿಟ್ಟು ಇವತ್ತು ಕೊಯ್ದೆವು. ಹೋತೇವ್ರಿ ಈಗ ಮನೆಗಂತೂ. ಸಂಜೆಗಂತೂ ಸಣ್ಣ ನಿನ್ನೆ ಬೇಕು ಸಣ್ಣ ಹೋಗ್ಯಾಳ್ರಿ. ನಿನ್ನೆ ಒಂದು ದೊಡ್ಡಕ್ಕಿ ಸಣ್ಣಕ್ಕಿ ನಾದ್ನಿ ಬಂದಿರಲ್ರಿ ನಮ್ಮ ನಾದ್ನಿಯವರು. ನಿನ್ನೆ ಮೊನ್ನೆ ಬಂದಿರಿ ಅವರು. ನಿನ್ನೆ ಮೊನ್ನೆ ಲಗ್ನ ಮಾಡಿ ಕಿಸಿಂದ ನಿನ್ನೆ ಮುಂಜಾನೆ ಹೋದರು. ಇವತ್ತು ದೊಡ್ಡವ್ರು ಬಂದಾರಿ, ದೊಡ್ಡ ಸಣ್ಣವ್ರು ಬಂದಾರ.
ಹಲೋ.